ನಾನು ನಿಮ್ಮ ಅಜಯ್ ಕುಮಾರ್, ಭೀಷ್ಮ ನ್ಯೂಸ್ ಕನ್ನಡ ಚಾನೆಲ್ಗೆ ಸ್ವಾಗತ. ಇಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಸಿಎಂ ಕುರ್ಚಿಯ ಕದನ ತಾರಕಕ್ಕೇರಿದೆ. ಈ ಸಿಎಂ ಕುರ್ಚಿಯ ಕದನದ ಬಗ್ಗೆ ನಾವು ಮಾಧ್ಯಮಗಳಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಅನೇಕ ರೀತಿಯಲ್ಲಿ ನಾವು ಪೋಸ್ಟ್ಗಳನ್ನು ನೋಡ್ತಾ ಹೋಗ್ತಿದ್ದೀವಿ. ಕೆಲವೊಂದು ಕೆಲವೊಂದು ಸಂಘಟನೆಗಳು ಪರಮೇಶ್ವರ್ಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ಕೆಲವರು ಹೋದರೆ, ಇನ್ನೂ ಕೆಲವು ಸಂಘಟನೆಗಳು ಡಿ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತೇಳಿ ಹೋಗ್ತಾ ಇದ್ದಾವೆ. ಈ ಗೊಂದಲ ಏನಾಗ್ತಾ ಇದೆ, ಮೊನ್ನೆ ಯಾವುದೋ ಒಂದು ಕಾರಣಾಂತರಗಳಿಂದ ಯಾವುದೋ ಒಂದು ಇದರಿಂದ ಏನು ಪೋಸ್ಟನ್ನು ಹಂಚ್ಕೊಂಡಿದ್ರು, ಕೊಟ್ಟ ಮಾತನ್ನ ಉಳಿಸ್ಕೋಬೇಕು ಅಂತೇಳಿ ಏನು ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚ್ಕೊಂಡಿದ್ರು. ಈ ವಿಚಾರವಾಗಿ ಅನೇಕ ಗೊಂದಲಗಳು ಹುಟ್ಟುತ್ತಾ ಇದ್ದಾವೆ. ಇದು ಕರ್ನಾಟಕ ರಾಜ್ಯದ ಜನತೆಯ ಮೇಲೆ ಒಂದು ದುಷ್ಪರಿಣಾಮವನ್ನು ಬೀರ್ತಾ ಇದೆ. ಯಾಕಪ್ಪ ಅಂತಂದ್ರೆ ನಾವು ಕೊಟ್ಟಂತ ಆ ಮತದ ಒಂದು ಶಕ್ತಿ ಏನಿದೆ, ಮತದಾನದ ಒಂದು ಶಕ್ತಿಯಿಂದ ನಾವು ಆರಿಸಿ ಕಳಿಸಿದಂಥ ಸರ್ಕಾರ ಈ ರೀತಿ ಗೊಂದಲಗಳು ಮಾಡ್ತಾ ಇದೆಯಲ್ಲ. ಅನೇಕ ಸರ್ಕಾರಗಳು, ಹಿಂದಿನ ಸರ್ಕಾರಗಳು ಬಹಿರಂಗವಾಗಿ ಅಥವಾ ಬೇರೆ ಬೇರೆ ರೀತಿಯಲ್ಲೂ ಕೂಡ ಅನೇಕ ರೀತಿಯಲ್ಲಿ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಗೆದ್ದಂಥ ರಾಜಕೀಯ ನಾಯಕರುಗಳು, ರಾಜಕೀಯ ಪಕ್ಷಗಳು ಅನೇಕ ರೀತಿಯಲ್ಲಿ ಗೊಂದಲಗಳು ನಡೀತಾ ಇದ್ದಾವೆ. ಇದು ಒಂದು ರೀತಿಯಲ್ಲಿ ಜನರಲ್ಲಿ ಮತ್ತು ರಾಜಕೀಯ ಪಕ್ಷಗಳಲ್ಲಿ ಒಂದು ಗೊಂದಲದ ವಾತಾವರಣವನ್ನ ಸೃಷ್ಟಿಯಾಗ್ತಾ ಇದೆ. ನಿಜವಾಗ್ಲೂ ಅಲ್ಲಿ ನಡೀತಾ ಇದೆಯಾ ಇದು? ಕೇವಲ ಊಹಾಪೋಹಗಳಿಗೆ ಆ ಎಡೆ ಮಾಡಿಕೊಡ್ತಾ ಇದ್ದಾರೆ, ಕೇವಲ ಊಹಾಪೋಹಗಳಿಗೆ ಒಂದು ದಾರಿದೀಪ ಆಗ್ತಾ ಇದೆ. ಎಲ್ಲೋ ಹೋಗಿ ಕೂತ್ಕೊಂಡ್ರು ಅದನ್ನ ರಾಜಕೀಯವಾಗಿಯೇ ಬಿಂಬಿಸ್ತಾ ಹೋಗ್ತಾ ಇದ್ದಾರೆ. ಎಲ್ಲೋ ಟಿಫನ್ನಿಗೆ ಕೂತ್ಕೊಂಡ್ರು ಅದನ್ನು ಕೂಡ ನಾವು ರಾಜಕೀಯವಾಗಿಯೇ ಮಾತಾಡ್ತಾ ಹೋಗ್ತೀವಿ. ಯಾಕೆ ಬೇರೆ ವಿಷಯಗಳನ್ನ ಎತ್ತಾ ಇಲ್ಲ? ರಾಜಕೀಯದಲ್ಲಿ ಏನಾಗ್ತಾ ಇದೆ, ಈ ರೀತಿ ಗೊಂದಲಗಳು ಸೃಷ್ಟಿಸ್ತಾ ಹೋದಾಗ ಪಕ್ಷದ ಒಂದು ಏನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಗೊಂದಲಗಳಾಗ್ತವೆ. ರಾಜಕೀಯ ನಾಯಕರುಗಳಲ್ಲೂ ಅನೇಕ ಈಗ ಗೆದ್ದಿರ್ತಕ್ಕಂಥ ಪ್ರತಿಯೊಬ್ಬ ಶಾಸಕರಿಗೂ ಕೂಡ ಒಂದು ಗೊಂದಲದ ಒಂದು ವಾತಾವರಣವನ್ನು ಸೃಷ್ಟಿ. ಇದು ನಿಜವಾಗ್ಲೂ ನಡೀತಾ ಇದೆಯಾ ಅಥವಾ ಇಲ್ವಾ? ಅವರಲ್ಲೇ ಗೊಂದಲಗಳು ಸೃಷ್ಟಿಯಾಗ್ತದವೆ. ಇದನ್ನೇ ಬಗೆಹರಿಸಕ್ಕಾಗ್ತಾರ ಈಗ ಕಾರ್ಯಕ್ರಮದ ಅಡಿಗೆಯಲ್ಲಿ ರಾಜ್ಯದ ಜನತೆಗೆ ಆ ಕೊಟ್ಟಂತ ಆಶ್ವಾಸನೆಗಳನ್ನ ಈಡೇರಿಸೋದು ಆ ಕಡೆಗೆ ಒಂದು ಮನಸ್ಸನ್ನ ಡೈವರ್ಟ್ ಮಾಡುವಂತ ಒಂದು ಹುನ್ನಾರ ನಡೀತಾ ಇದೆ ಅನ್ನೋದು ಆ ಕೆಲವೊಂದು ಮಾರ್ಗಗಳಿಂದ, ಕೆಲವೊಂದು ಅಂಶಗಳಿಂದ ನಾವು ತಿಳ್ಕೊಬೇಕಾಗುತ್ತೆ. ರಾಜ್ಯ ಸರ್ಕಾರ ಆಡಳಿತವನ್ನ ಬಿಟ್ಟು ಅವ್ರು ಮಾಡ್ತಕ್ಕಂಥ ತಪ್ಪುಗಳನ್ನ ಎತ್ತಿ ಹಿಡಿಬೇಕು. ಅದು ಕೇವಲ ಈ ಕೆಲವೊಂದು ವಿಚಾರಗಳನ್ನು ನಾವು ಹಂಚ್ಕೊಂತ ಹೋದಾಗ ಕೇವಲ ಊಹಾಪೋಹಗಳಿಂದಲೇ ಈ ಒಂದು ಎರಡೂವರೆ ವರ್ಷಗಳ ಕಾಲ ಆ, ತಳ್ಕೊಂತ ಬಂತೇನೋ ಅನ್ನೋ ಒಂದು ವಿಶೇಷವನ್ನ ನಾವು ಅರ್ಥಕೊಳ್ಬೇಕು. ಯಾಕಂದ್ರೆ ಎಲ್ಲೋ ಹೋಗಿ ಊಟ ಮಾಡಿದ್ರು ಅದಕ್ಕೆ ರಾಜಕೀಯ ಬಣ್ಣವನ್ನ ಕಟ್ತಾ ಹೋಗ್ತಾ ಇದಾರೆ, ಎಲ್ಲೋ ಹೋಗಿ ತಿಂಡಿ ತಿಂದ್ರು ರಾಜಕೀಯ ಬಣ್ಣವನ್ನ ಕಟ್ತಾ ಇದ್ದಾರೆ. ಅವರು ಯಾವುದೋ ಒಂದು ವಿಚಾರದಲ್ಲಿ ಏನೋ ಒಂದು ಮಾತಾಡ್ತಾ ಇದ್ರೆ ಅದಕ್ಕೆ ರಾಜಕೀಯವನ್ನ ಕಟ್ತಾ ಇದ್ದಾರೆ. ಸಹಜವಾಗಿ ಮಾತಾಡ್ತಕ್ಕಂಥ ಭಾಷೆಗಳಲ್ಲೇ ಒಂದು ರಾಜಕೀಯವನ್ನು ಸೃಷ್ಟಿ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮಗಳಲ್ಲಿ ಹರಿಬಿಡ್ತಾ ಇದ್ದಾರೆ. ಇದು ನಮ್ಮ ರಾಜ್ಯದ ಏಳಿಗೆಗೆ ಇದು ಕುಂಠಿತ ಆಗ್ತಾ ಇದೆ. ಇದು ನಮ್ಮ ರಾಜ್ಯದ ಏಳಿಗೆಯನ್ನ ಒಂದು ತಡೆಯುವಂತ ಉದ್ದೇಶ ಆಗ್ತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ.